A1TV news ವೀಕ್ಷಕರಿಗೆ ಸ್ವಾಗತ. ಅಕ್ಟೋಬರ್ 6ರಂದು ಚಿಂತಾಮಣಿಗೆ ಪವನ್ ಕಲ್ಯಾಣ್ ಎಂಟ್ರಿ. 30,000 ಪಾಸ್ಗಳು ವಿತರಣೆ ಮಾಡಿರುವ ಆಯೋಜಕರು. ಚಿನ್ನಸಂದ್ರ ಸಮೀಪ ನಡೆಯಲಿರುವ ಕಾರ್ಯಕ್ರಮ. ಸುಪ್ರೀಂ ಕೋರ್ಟ್ ನಿವೃತ್ತ ನ್ಯಾಯಮೂರ್ತಿ ಜಸ್ಟಿಸ್ ಗೋಪಾಲಗೌಡರ 75ನೇ ಹುಟ್ಟುಹಬ್ಬದ ಹಿನ್ನೆಲೆಯಲ್ಲಿ ಆಂಧ್ರಪ್ರದೇಶದ ಡೆಪ್ಯೂಟಿ ಸಿಎಂ ಪವನ್ ಕಲ್ಯಾಣ್ ಅವರು ಅಕ್ಟೋಬರ್ 6ರಂದು ಚಿಂತಾಮಣಿ ನಗರಕ್ಕೆ ಆಗಮಿಸುತ್ತಿದ್ದಾರೆ ಎಂದು ಲಿಯೋ ಕ್ಲಬ್ ಆಫ್ ಮಾರ್ಗ್ ಸಂಸ್ಥೆಯ ಅಧ್ಯಕ್ಷ ನವೀನ್ ಜಿ ಕೃಷ್ಣ ಅವರು ತಿಳಿಸಿದರು. ಇಂದು ಚಿಂತಾಮಣಿ ತಾಲೂಕಿನ ಚಿನ್ನಸಂದ್ರ ಸಮೀಪ ನಡೆಯಲಿರುವ ಕಾರ್ಯಕ್ರಮದ ಸ್ಥಳದಲ್ಲಿ ಆಯೋಜಿಸಲಾಗಿದ್ದ ಪತ್ರಿಕಾಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಈಗಾಗಲೇ ಕಾರ್ಯಕ್ರಮದಲ್ಲಿ ಭಾಗವಹಿಸುವವರಿಗೆ 30,000 ಪಾಸ್ಗಳನ್ನು ವಿತರಣೆ ಮಾಡಲಾಗಿದ್ದು, ಕಾರ್ಯಕ್ರಮ ಸುಸಜ್ಜಿತವಾಗಿ ನಡೆಯಲು ಎಲ್ಲಾ ರೀತಿಯ ಸಂಪೂರ್ಣ ಸಿದ್ಧತೆಗಳನ್ನು ಮಾಡಿಕೊಳ್ಳಲಾಗುತ್ತಿದೆ. ಕಾರ್ಯಕ್ರಮದಲ್ಲಿ ಕೇಂದ್ರ ಸಚಿವ ಸೋಮಣ್ಣ, ಸ್ಥಳೀಯ ಮಾಜಿ ಶಾಸಕ ಜೆಕೆ ಕೃಷ್ಣಾರೆಡ್ಡಿ ಸೇರಿದಂತೆ ಹಲವಾರು ಗಣ್ಯರು ಭಾಗವಹಿಸಲಿದ್ದು, ಈ ಕಾರ್ಯಕ್ರಮಕ್ಕೆ ಹೆಚ್ಚಿನ ಸಂಖ್ಯೆಯಲ್ಲಿ ಭಾಗವಹಿಸುವಂತೆ ಮನವಿ ಮಾಡಿದ ಅವರು, ಕಾರ್ಯಕ್ರಮಕ್ಕೆ ಆಗಮಿಸುವವರು ಕಡ್ಡಾಯವಾಗಿ ಪಾಸ್ ತರಬೇಕೆಂದು ಹೇಳಿದರು. ಪತ್ರಿಕಾಗೋಷ್ಠಿಯಲ್ಲಿ ಹಲವಾರು ಜನ ಭಾಗಿಯಾಗಿದ್ದರು.
ಮತ್ತು ಅನಿತಾ ಚಾರಿಟೇಬಲ್ ಟ್ರಸ್ಟ್ ಇಂದ ಈಗಾಗಲೇ ನಿಮಗೆ ತಿಳಿದಿರೋ ಹಾಗೆ 75ನೇ ವರ್ಷದ ಅಮೃತ ಮಹೋತ್ಸವವನ್ನು ಜಸ್ಟಿಸ್ ವಿ ಗೋಪಾಲಗೌಡ ಸಾಹೇಬರ ಹುಟ್ಟುಹಬ್ಬವನ್ನು ಆಚರಣೆ ಮಾಡ್ತಾ ಇದ್ದೀವಿ. ಈಗಾಗಲೇ ನಾವು ಪ್ರೆಸ್ ಮೀಟನ್ನು ಮಾಡಿದ್ದೀವಿ. ಆ ಪ್ರೆಸ್ ಮೀಟಲ್ಲಿ ತಿಳಿಸಿದ್ದೀವಿ, ಕಡಾಖಂಡಿತವಾಗಿ ಪಾಸ್ ಇಲ್ಲದೆ ಇರೋರಿಗೆ ಎಂಟ್ರಿ ಇಲ್ಲ ಅನ್ನೋದನ್ನು ತಿಳಿಸಿದ್ದೀವಿ. ಈಗಾಗಲೇ ನಿಮಗೆ ತಿಳಿಸಿರೋ ಹಾಗೆ ಚಿಂತಾಮಣಿ ತಾಲೂಕಲ್ಲಿ ಹಲವಾರು ಕಡೆ ಪಾಸ್ಗಳನ್ನು ವಿತರಣೆ ಆಗಿ ಮಾಡಿದ್ದೀವಿ. 25,000 ಪಾಸ್ಗಳನ್ನು ವಿತರಣೆ ಮಾಡಿದ್ದೀವಿ. ಈ ಪಾಸ್ಗಳನ್ನ ಮಿಸ್ಯೂಸ್ ಮಾಡೋವಂಥದ್ದು ತುಂಬ ಆಗಿದೆ. ಯಾವ ರೀತಿ ಮಾಡ್ತಾ ಇದ್ದಾರೆ ಅಂತಂದರೆ, ನಮ್ಮ ಹತ್ರನೇ ಗೊತ್ತಿಲ್ದಿರೋ ಅವ್ರಿಗೆ ಇನ್ಫಾರ್ಮೇಷನ್ ಗೊತ್ತಿದೆ. MIP pass ಅಂತ ಅವರೇ ಕ್ರಿಯೇಟ್ ಮಾಡ್ಕೊಂಡಿದ್ದಾರೆ, VVIP pass ಅಂತ ಅವರೇ ಕ್ರಿಯೇಟ್ ಮಾಡ್ಕೊಂಡಿದ್ದಾರೆ. ಈ ಒಂದು VVIP pass ನಾವು ಮಾಡಿಸಿಲ್ಲ, MIP pass ಮಾಡಿಸಿಲ್ಲ. ಬಟ್ ಅವರೇ ಸೆಲ್ಫ್ ಡಿಕ್ಲೇರ್ ಮಾಡಿಕೊಂಡು ಪಾಸ್ನ ಮಾರಾಟ ಮಾಡ್ತಾ ಇರುವಂಥದ್ದಾಗಿದೆ. ನೋಡಿ, ನಮ್ಮ ಆರ್ಗನೈಸೇಷನ್ ಕಡೆಯಿಂದ ಕ್ಲೀನ್ ಆ್ಯಂಡ್ ಕ್ಲಿಯರ್ ಆಗಿ ಹೇಳ್ತಾ ಇದ್ದೀನಿ, ಯಾವುದೇ ಒಂದು ಪಾಸ್ ಮಾರಾಟಕ್ಕಿಲ್ಲ, ಮಾರೋದು ಇಲ್ಲ, ಮಾರಾಟಕ್ಕೂ ಇಲ್ಲ. ಯಾರ್ಯಾರು ಮಿಸ್ಗೈಡ್ ಮಾಡ್ತಾ ಇದ್ದಾರೋ, ಯಾರ್ಯಾರು ಪಾಸ್ನ ಮಾರಾಟಕ್ಕೆ ಇಡ್ತಾ ಇದ್ದಾರೋ ಅಂತವರ ವಿರುದ್ಧ ಕಾನೂನು ಕ್ರಮವನ್ನು ಕಾನೂನು ಅಡಿಯಲ್ಲೇ ಕಾನೂನು ಕ್ರಮ ಕೈಗೊಳ್ಳಲು ಮುಂದಾಗಿದ್ದೀವಿ. ನಿನ್ನೆ ಒಂದು ಇನ್ಸಿಡೆಂಟ್ ಆಗಿದೆ. ಒಬ್ಬ ರವಿಕಿರಣ್ ಅಂತ ಒಬ್ಬ ಹುಡುಗ, ಇದೇ ಚಿಂತಾಮಣಿ ತಾಲೂಕಿನ ಹುಡುಗನೇ, ಒಂದು ಪಾಸ್ನ 5,000ಕ್ಕೆ ಮಾರ್ತಾ ಇದ್ದಾನೆ. ಅದನ್ನ ನಮಗೆ ತಿಳಿದ ತಕ್ಷಣವೇ ನಾವು ಚಿಂತಾಮಣಿ ಗ್ರಾಮಾಂತರ ಠಾಣೆಯನ್ನು ದೂರನ್ನು ದಾಖಲೆ ಮಾಡಿ ಅವ್ರ ವಿರುದ್ಧ ಕಾನೂನು ಕ್ರಮ ಕೈಗೊಳ್ಳುವಂತೆ ಮಾನ್ಯ ಸರ್ಕಲ್ ಇನ್ಸ್ಪೆಕ್ಟರ್ ಸಾಹೇಬರಿಗೂ ಮನವಿಯನ್ನು ಕೂಡ ಮಾಡಿದ್ದೇವೆ. ಇದೇ ರೀತಿ ನನಗೆ ಬರ್ತಾ ಇರೋ ಇನ್ಫಾರ್ಮೇಶನ್ ಪ್ರಕಾರ ಹಲವಾರು ಜನ ಇದನ್ನ ಮಿಸ್ಯೂಸ್ ಮಾಡ್ಕೊತಾ ಇದ್ದಾರೆ. ಈ ರೀತಿ ಯಾವ್ದಾದ್ರೂ ನಿಮಗೆ ಕಂಡು ಬಂದಲ್ಲಿ ನಾನು ಒಂದು 2 ನಂಬರ್ ಕೊಡ್ತೀನಿ. ಆ ನಂಬರ್ನ ಡಿಸ್ಪ್ಲೇ ಮಾಡಿ ಸಂತೋಷ್ ಮತ್ತೆ ಮನು ಅಂತವ್ರಿಗೆ ಆ ನಂಬರ್ಗೆ ನೀವು ಯಾರೇ ರೀತಿ ಈ ಥರ ಪಾಸ್ ಮಾರಾಟ ಅನ್ನೋ ಒಂದು ವರ್ಡ್ ಬಂದ್ರೇನೆ ನಮಗೆ ತಿಳಿಸಿ, ಖಂಡಿತ ಅವ್ರ ವಿರುದ್ಧ ಕಾನೂನು ಅಡಿಯಲ್ಲಿ ಕಾನೂನು ಕ್ರಮ ಕೈಗೊಳ್ಳಲು ಮುಂದಾಗ್ತೀವಿ. ವಿ ಗೋಪಾಲ್ಗೌಡ ಸಾಹೇಬರು ಮತ್ತೆ ಆಂಧ್ರ ಪ್ರದೇಶ ಉಪಮುಖ್ಯಮಂತ್ರಿಗಳಾದಂಥ ಶ್ರೀ ಮಾನ್ಯ ಪವನ್ ಕಲ್ಯಾಣ್ ಸಾಹೇಬರು ಬರ್ತಾ ಇದ್ದಾರೆ, ವಿ ಸೋಮಣ್ಣ ಸಾಹೇಬರು ಬರ್ತಾ ಇದ್ದಾರೆ, ಮತ್ತೆ ಮಾಜಿ ಶಾಸಕರಾದಂಥ ಜೆ.ಕೆ. ಕೃಷ್ಣಾರೆಡ್ಡಿ ಅಣ್ಣವರು ಬರ್ತಾ ಇದ್ದಾರೆ ಸರ್.
ಮತ್ತೆ ಇದು
ವ್ಯವಸ್ಥೆ 3 ಕಡೆ ಮಾಡಿದ್ದೀವಿ ಸರ್. ಒಂದು ಜಮ್ಜಮ್ ಹೋಟ್ಲ್ ಪಕ್ಕದಲ್ಲಿರುವಂಥ ಒಂದು ವ್ಯವಸ್ಥೆ, ಇನ್ನೊಂದು ವ್ಯವಸ್ಥೆ ಬಂದು ಯಂಗ್ ಸ್ಕೈ ಪಕ್ಕದಲ್ಲಿ ಸ್ವಲ್ಪ ಮುಂದೆಗಿರುವಂಥ ಅಲ್ಲಿ 4 ಎಕರೆದು ಮಾಡಿದ್ದೀವಿ. ಇನ್ನೊಂದು ಬಂದು ನಮ್ಮ ವೆನ್ಯೂ ಇಂದ ಜಮ್ಜಮ್ ಹೋಟ್ಲ್ ಆಪೋಸಿಟ್ ಅಲ್ಲಿರುವಂಥ ಲೇಔಟ್ ಅಲ್ಲಿ ಸಮೇತ ಮಾಡಿದ್ದೀವಿ. ಇನ್ನೊಂದು ಇನ್ಸ್ಟ್ರಕ್ಷನ್ ಏನಂತಂದ್ರೆ, ಯಾರೇ ಆಗಲಿ ಪಾರ್ಕಿಂಗ್ ವ್ಯವಸ್ಥೆ ಅಲ್ಲೇ ಪಾರ್ಕಿಂಗ್ ಮಾಡಬೇಕು. ಜೊತೆ ಜೊತೆಯಲ್ಲಿ ಇಲ್ಲಿವರೆಗೂ ಒಳಗಡೆಗೆ ವೆನ್ಯೂ ಒಳಗಡೆಗೆ ಯಾವುದೇ ಅಂತ ವೆಹಿಕಲ್ಸು ಅಲೋವ್ ಇಲ್ಲ. ಯಾರೇ 2 ವೀಲರು ಇಲ್ಲ, 4 ವೀಲರು ಇಲ್ಲ, ಎಲ್ಲರೂ ನಡ್ಕೊಂಡು ಬರ್ಬೇಕಂತ ವಿನಂತಿ ಮಾಡ್ತಾ ಇದ್ದೀನಿ ಸರ್.
ಮತ್ತೆ
ಇರೋದು 10:30ಗೆ ಎಕ್ಸಾಕ್ಟ್ ಫಂಕ್ಷನ್ ಸ್ಟಾರ್ಟ್ ಮಾಡ್ತೀವಿ ಸರ್. 10:30 ಆ್ಯಂಡ್ ನಾವು by 10:30 will start and will end it by 11:30. ನಾವು ಈಗಾಗಲೇ ನಿಮಗೆ ತಿಳಿಸಿರೋ ಹಾಗೆ ಪಾಸ್ ಇಲ್ಲದೆ ಇರೋ ಇದ್ರೆ ಮಾತ್ರನೇ ಒಳಗಡೆ ಎಂಟ್ರಿ ಮಾಡೋದು. ಪಾಸ್ ಇಲ್ಲ ಅಂತಂದರೆ ಯಾರನ್ನೂ ಎಂಟ್ರಿ ಮಾಡಲ್ಲ. ನಮ್ಮ ಬೌನ್ಸರ್ಸ್ಗೆ ಈಗಾಗಲೇ ನಾವು ಇನ್ಸ್ಟ್ರಕ್ಷನ್ಸ್ ಕೂಡ ಮಾಡಿದ್ದೀವಿ. ಪಾಸ್ ಇದ್ದರೆ ಮಾತ್ರ ಒಳಗಡೆಗೆ ಎಂಟ್ರಿ. ನಾವು 25,000 ಪಾಸನ್ನು ಈ ತಾಲೂಕಲ್ಲಿ ಬಿಡುಗಡೆ ಮಾಡಿದ್ದೀವಿ. ಪ್ರತಿ ಒಂದು ಪಾಸು ಚೆಕಪ್ ಇರುತ್ತೆ, ಇದ್ರೆ ಮಾತ್ರ ಒಳಗಡೆಗೆ ಎಂಟ್ರಿ ಇರುತ್ತೆ ಸರ್. ಪಾಸ್ ಇಲ್ಲ ಅಂದ್ರೂ ಯಾರಿಗೂ ಪಾಸ್ ಇಲ್ಲ ಅಂದರೆ ಎಂಟ್ರಿ ಇಲ್ಲ ಸರ್. ಈಗಾಗಲೇ ಹಲವಾರು ಸಮಾಜಮುಖಿ ಕಾರ್ಯಕ್ರಮಗಳನ್ನು ಹಮ್ಮಿಕೊಂಡಿದ್ದೇವೆ. ಅದನ್ನು ಸ್ವಲ್ಪ ಗೌಪ್ಯವಾಗಿಟ್ಟಿದ್ದೀವಿ. ಅದನ್ನು ನಾವು ಅವತ್ತಿನ ದಿವಸ ಬಿಡುಗಡೆ ಮಾಡ್ತೀವಿ ಸರ್.
ಎಷ್ಟು?
ನಾವು ಏನು ಮಾಡಿದ್ದೀವಿ ಅಂದರೆ 1 to 30 ಕಂಪಾರ್ಟ್ಮೆಂಟ್ಸ್ನ ಡಿವೈಡ್ ಮಾಡಿದ್ದೀನಿ. ಒಂದೊಂದು ಕಂಪಾರ್ಟ್ಮೆಂಟಲ್ಲಿ ಸಾವಿರ ಸಾವಿರ ಜನ ಇರ್ತಾರೆ. ಒಂದು ಕಂಪಾರ್ಟ್ಮೆಂಟ್ಗೆ 20 ಜನ ವಾಲಂಟಿಯರ್ಸ್ ಇರ್ತಾರೆ, 5 ಜನ ಬೌನ್ಸರ್ಸ್ ಇರ್ತಾರೆ. ಅವ್ರಿಗೆ ಅಲಾಂಗ್ ವಿತ್ ವಾಕಿ ಟಾಕಿ ಇರುತ್ತೆ. ಏನೇ ಇದ್ರೂ ಇನ್ಫಾರ್ಮೇಶನ್ ನಮಗೆ ತಿಳಿಸ್ತಾರೆ. ಕ್ರೌಡ್ ಕಂಟ್ರೋಲ್ ಮಾಡುವಂಥದ್ದಾಗಲಿ, ನೀರು ಕೊಡುವಂಥ ಫೆಸಿಲಿಟಿ ಆಗಲಿ, ಈ 25 ಜನ ಒಂದೊಂದು ಕಂಪಾರ್ಟ್ಮೆಂಟ್ನ ಮಾನಿಟರ್ ಮಾಡ್ತಾರೆ ಸಪ್ರೇಟ್ ಸಪ್ರೇಟ್ ಆಗಿ. ಯಾರೇ ಇದನ್ನ ನಾವು ಪಾಸ್ ಸಿಸ್ಟಮ್ ಮಾಡಿರೋದೇ ಈ ಒಂದು ಕಂಪಾರ್ಟ್ಮೆಂಟಲ್ಲಿ ಸಾವಿರ ಸಾವಿರ ಜನಕ್ಕೆ ಫೆಸಿಲಿಟೇಟ್ ಮಾಡೋಕ್ಕೆ. ಪಾಸ್ ಇಲ್ಲ ಅಂತಂದ್ರೆ ಯಾರಿಗೂ ಅಲೋ ಇಲ್ಲ ಸರ್. ಅದಕ್ಕೆ ಇದನ್ನೊಂದು ಯಾವುದು ಅನಾಹುತ ಆಗ್ಬಾರ್ದು ಅಂತ ಪಾಸ್ ಸಿಸ್ಟಮ್ ಇಂಪ್ಲಿಮೆಂಟ್ ಮಾಡಿದೀವಿ.
1 ಲಕ್ಷ
ಪಾಸ್ ಇದ್ರೆ ಮಾತ್ರ ಒಳಗಡೆಗೆ ಎಂಟ್ರಿ, ಯಾರೇ ಆಗಲಿ ಪಾಸ್ ಇಲ್ಲ ಅಂದ್ರೆ ಎಂಟ್ರಿ ಇಲ್ಲ ಸರ್. ರೋಡೂರಿಂದ ಚಿಂತಾಮಣಿಗೆ ಬರ್ತಾರೆ, ಚಿಂತಾಮಣಿಯಿಂದ ಮತ್ತೆ ಬೆಂಗಳೂರು ರಿಟರ್ನ್ ಹೋಗ್ತಾರೆ. 4:30ಗೆ ವಿಧಾನಸೌಧ ಬ್ಯಾಂಕೆಟ್ ಹಾಲಲ್ಲಿ ಜಸ್ಟಿಸ್ ವಿ ಗೋಪಾಲ್ಗೌಡ ಸಾಹೇಬ್ರ ಅವ್ರದ್ದು ಒಂದು ಬಯೋಗ್ರಫಿ ಬುಕ್ ರಿಲೀಸ್ ಇದೆ. ಅದ್ರ ಜೊತೆ ಜೊತೆಗೆ ಅವ್ರದ್ದು ಡಾಕ್ಯುಮೆಂಟ್ರಿ ಬುಕ್ ಸಹ, ಡಾಕ್ಯುಮೆಂಟ್ರಿ ವಿಡಿಯೋ ಸಮೇತ ರಿಲೀಸ್ ಇದೆ ಸರ್.
ಸರ್, ಈಗ
ಮೀಡಿಯಾನ ಯೂಸ್ ಮಾಡ್ಕೊಂಡು ಲೈವ್ ಎಲ್ಲ ಕಡೆನೂ ಟೆಲಿಕಾಸ್ಟ್ ಮಾಡ್ತಾ ಇದೀವಿ ಸರ್.
ಅಲ್ಲ, ನಮ್ಮ ಭಾಗದಲ್ಲಿ ಬಂದಾಗ ನಾವು ಹತ್ರ.
ಇಂಥವ್ರಿಗೆ ಸಿಗದೇ ಇದ್ರೇನೋ ಅದನ್ನು ನಿರಾಶೆ ಆಗಬಾರ್ದು, ಲೈವಲ್ಲಿ ನೋಡಬೇಕಂತ ನಮ್ಮ ಸಂಸ್ಥೆಯಿಂದ ಮನವಿ ಮಾಡ್ತಾ ಇದ್ದೀವಿ.